ಜನರಲ್ಲಿ ಮಕ್ಕಳು ಯಾರಾದರೂ ಆಧ್ಯಾತ್ಮದ ಕಡೆ ಹೋದರೆ, ಏ ಇವನು ಅಷ್ಟೇ, ಇವನು ದುಡಿಯಲ್ಲ ಮಾಡಲ್ಲ, ಇನ್ನಾಯ್ತು ಇವನು ಫುಲ್ ಆಧ್ಯಾತ್ಮ, ಇವನು ಅಲ್ಲಿ ಹೋಗ್ತಾನಂತೆ, ಭಗವದ್ಗೀತೆ ಓದ್ತಾನಂತೆ, ಸಂಸ್ಕೃತ ಕಲಿತಾನಂತೆ, ಇನ್ನು ಇವನು ಎಲ್ಲಿ ದುಡಿತಾನೆ ನಮಗೆ. ಸೊ ಈ ಒಂದು ಮನಸ್ಥಿತಿ ಇದೆ ಜನಗಳಿಗೆ. ಏನು ಹೇಳಕ್ಕೆ ಪ್ರಯತ್ನ ಪಡ್ತೀರಿ?
ಇದು ನಮ್ಮದು ಅಗೇನ್ ಇನ್ನೊಂದು ದೌರ್ಭಾಗ್ಯ. ಯಾಕಂದರೆ ಈ ಶಾಸ್ತ್ರ, ಈ ಜ್ಞಾನದ ಬಗ್ಗೆ ಅಷ್ಟು ತಿಳುವಳಿಕೆ ಇಲ್ಲದೆ ಇರೋರೇ ಈ ಮಾತು ಹೇಳೋಕ್ಕಾಗೋದು. ಆ್ಯಂಡ್ ಜನರಲಿ ಎಲ್ಲ everybody is like that. ಪೇರೆಂಟ್ಸ್ಗೆ ಈ ಜ್ಞಾನ ಇಲ್ಲದೆ ಇರೋದ್ರಿಂದ ಇದು ಇಂಥ ಸಿಚುಯೇಷನ್ ಇದೆ. ಅವರು ಬಂದು ಸ್ವಲ್ಪ ಇಂಥ ಒಂದು ಜಾಗಗಳಲ್ಲಿ, ಈಗ ನೋಡಿ ಎಂಟೈರ್ HSR ಲೇಔಟಲ್ಲಿ ಇಂಥದ್ದೊಂದು ಜ್ಞಾನಕ್ಕೋಸ್ಕರನೇ ಇಟ್ಟಿರುವಂಥ ಜಾಗ ಬೇರೆ ಇನ್ನೊಂದು ನನಗೆ ಎಲ್ಲೂ ಕಾಣಲಿಲ್ಲ ನನಗೆ.
ಕರೆಕ್ಟ್. ಹಾಂ.
ಸೊ ಇಂಥ ಜಾಗಗಳಿದ್ದಾಗ ಸುಮ್ಮನೆ ಬಂದು ಹಿಂಗೆ ಹೋಗ್ಬೇಕು, ಅಟ್ಲೀಸ್ಟ್ ಒಂದು ಸಾರಿ ಬಂದು Meet once.
Just meet once. ಹ್ಞೂ ಹ್ಞೂ ಹ್ಞೂ
ಒಂದು ಕತೆ ಹೇಳ್ತಾರೆ, ಯಾವನೋ ಒಬ್ಬ ಕಳ್ಳ ಎಲ್ಲಿ ಸತ್ಸಂಗ ನಡೀತದ ಅಲ್ಲಿ ಹೋಗ್ಬೇಡ ಅಂತ ಮಗನಿಗೆ ಕಟ್ಲೆ ಹಾಕಿದ್ನಂತೆ.
ಹ್ಞೂ
ಆಮೇಲೆ ಬೈ ಚಾನ್ಸ್ ಅಲ್ಲೇನಾದರೂ ಹೋದ್ರೆ ಕಿವಿಗಳು ಮುಚ್ಕೊಂಡ್ಬಿಡು ಅಂತ.
ಹ್ಞೂ
ಒಂದು ಸಾರಿ ಅವನು ಅಲ್ಲಿ ಪಾಸ್ ಆದ್ನಂತೆ. ಪಾಸ್ ಆದಾಗ ಬೈ ಮಿಸ್ಟೇಕ್ ಏನೋ ಮುಳ್ಳು ಏನೋ ತಗಲಿದ್ದಕ್ಕೆ ಒಂದು ಕೈ ತೆಗೆದ್ಬಿಟ್ಟು ಹಿಂಗೆ ಹೇಳೋ ಹೊತ್ತಿಗೆ ಅವನಿಗೆ ಏನೋ ಒಂದಷ್ಟು ವರ್ಡ್ಸು ಕಿವಿಗೆ ಬಿತ್ತು.
ಹ್ಞೂ
ಅದು ಡೀಟೇಲ್ಡಾಗಿ ಎಕ್ಸ್ಪ್ಲನೇಷನ್ ಮಾಡೋಕ್ಕೆ ಟೈಮ್ ಆಗುತ್ತೆ.
ಹ್ಞೂ
ಸೊ ಆ ಪದಗಳಿಂದ ಅವನಿಗೆ ಮುಂದಿನ ಕಳ್ಳತನದಲ್ಲಿ ಮಾಡಿದಾಗ ಆ ಪದಗಳು ಅವನಿಗೆ ಒಡೆದಿದ್ದರಿಂದ ಅವನಿಗೆ ಉಪಯೋಗ ಆಯ್ತಂತೆ, ತಪ್ಪಿಸ್ಕೊಂಡು ಬಂದ.
ಹ್ಞೂ ಇಂಟೆಲೆಕ್ಟ್ ಬುದ್ಧಿ.
ಆ ಒಂದು ಪದ, ಸತ್ಸಂಗದ ಪದ, ಸುಮ್ಮನೆ ಒಂದು ಪದ ಕೇಳಿದ್ದಕ್ಕೆ ನೆಕ್ಸ್ಟ್ ಕಳ್ಳತನದಲ್ಲಿ ಅವನು ತಪ್ಪಿಸ್ಕೊಂಡು ಬಂದ.
ಹಾಂ.
ಆವಾಗ ಯೋಚನೆ ಮಾಡ್ದಂತೆ, ಈ ಒಂದು ಪದದಿಂದ ನನಗೆ ಇದು ಇಷ್ಟು ಬೆನಿಫಿಟ್ ಆಯಿತು, ನಾನು ನಿಜವಾಗ್ಲೂ ಅಲ್ಲಿ ಒಂದು ಗಂಟೆ ಕೂತು ಕೇಳಿದ್ರೆ ಎಷ್ಟು ಬೆನಿಫಿಟ್ ಆಗತ್ತೆ ಅಂತ ಹೇಳಿ ಅವನು ಆಮೇಲೆ ಬಂದು ಮುಂದೆ ಅವನು ಒಬ್ಬ ಜ್ಞಾನಿ ಆದಂತೆ.
ಹ್ಞೂ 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 ಹ್ಞೂ
ಸೊ ಈ ರೀತಿ ಅಟ್ಲೀಸ್ಟ್ ಒಂದು ಸಾರಿ ಆದರೂ ಬಂದು ತಿಳ್ಕೊಂಡು ಏನು ನಡೀತಾ ಇದೆ, examine your life, otherwise it's not worth living.
ಹ್ಞೂ correct. ಹ್ಞೂ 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 Correct.
ನಮ್ಮ Vijayaavahini ನ್ಯೂಸ್ ಚಾನೆಲ್ನಲ್ಲಿ ಪ್ರಮೋಷನ್, ಜಾಹೀರಾತು, ಅಡ್ವರ್ಟೈಸ್ಮೆಂಟ್ ನೀಡಲು ಸಂಪರ್ಕಿಸಿ 9535808456.